ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯನ ನಿಜವಾಗ್ಲೂ ಕೂಡ ಟೆಸ್ಟ್ ಮಾಡುವುದಕ್ಕೆ ಒಂದು ದೊಡ್ಡ ಮಹಾನ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ ಆದಿ. ಇದರ ಮುಖಾಂತರ ಇಲ್ಲಿ ಪೂಜಾ ಕಿಶನ್ ಮದುವೆ ಮುರಿದು ಬೀಳತ್ತಾ ಅಥವಾ ಭಾಗ್ಯ ಮನಸ್ಸನ್ನು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ, ಭಾಗ್ಯ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಆದಿ ತನ್ನ ಸೋತೆ ಅನ್ನೋದನ್ನು ಒಪ್ಕೋತಾರ, ಫೈನಲಿ ಭಾಗ್ಯಗೆ ಫಿದಾ ಆಗ್ತಾರ, ಆದಿ ಭಾಗ್ಯ ಕತೆ ಶುರುವಾಗತ್ತ. ಏನಾಗತ್ತೆ, ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮನೆಗೆ ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಕೂಡ ಬರ್ತಾರೆ. ಇಬ್ಬರು ಕೂಡ ಬಂದದ್ದೆ ಕಾರ್ಡನ್ನು ತೋರಿಸ್ತಾರೆ. ಒಂದು ಕಾರ್ಡ್ ತುಂಬ ಚೆನ್ನಾಗಿರುತ್ತೆ, ಬಟ್ ಆ ಕಾರ್ಡ್ ಮಾಡಿಸೋದಕ್ಕೆ ನಿಜವಾಗ್ಲೂ ಐನೂರಿಂದ ಎಂಟುನೂರು ರೂಪಾಯಿ ಒಂದೊಂದು ಕಾರ್ಡ್ಗೆ ಖರ್ಚಾಗುತ್ತೆ ಅಂತ ಪೂಜಾ ಹೇಳಿದಾಗ ಒಂದು ರೀಸನಬಲ್ ಪ್ರೈಸಲ್ಲಿ ಮಾಡಿಸ್ಕೊಡಿ ಅಂತ ಹೇಳಿ ಮತ್ತೊಂದು ಕಾರ್ಡನ್ನು ತೋರಿಸ್ತಾರೆ. ಹಾಗಾಗಿ ಇಲ್ಲಿ ಮಾಡಿಸ್ಕೊಡ್ತೀವಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಸುನಂದವರು ಮಾತು ಕೊಟ್ಬಿಡ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮಗೆ ಏನು ಮಾತಾಡೋಕೆ ಸಾಧ್ಯ ಆಗೋದಿಲ್ಲ. ತದನಂತರ ಇಲ್ಲಿ ಮುಗೀತಲ್ಲ, ನಾವೇನೋ ಹೊರಡ್ತೀವಿ ಅಂತ ಮೀನಾಕ್ಷಿ ಹೇಳ್ತಾ ಇದ್ರೆ ಇಲ್ಲಿ ಕನಿಕಾ ಏನಂತ ಇಂಪಾರ್ಟೆಂಟ್ ವಿಷಯನೇ ಹೇಳೋದನ್ನ ಮರ್ತ್ಬಿಟ್ವಿ, ವೆನ್ಯೂ ಯಾವ ವೆನ್ಯೂ ಅಂತಾನೆ ಡಿಸೈಡ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ವೆನ್ಯೂ ಯಾವುದು ಅಂತದಾಗ ಇಲ್ಲಿ ಕುಸುಮ ಅವರು ನಮಗೆ ಯಾವ ಜಾಗ ಆಗುತ್ತೋ ಅಂತ ಜಾಗದಲ್ಲಿ ಮದುವೆ ಮಾಡಿ ಕೊಡ್ತೀವಿ ಅಂತಿದ್ದಾರೆ. ಹಾಗಿದ್ರೆ ನೀವು ಎಂತೆಂಥದ್ದು ಜಾಗದಲ್ಲಿ ಮದುವೆ ಮಾಡಿಕೊಡ್ತೀರಾ, ಮದುವೆ ಮಾಡಿಸ್ಕೊಳಕ್ಕಾಗತ್ತಾ ಅಂತ ಹೇಳಿ ಇಲ್ಲಿ ಕನ್ಯಕಾ ಹೇಳ್ತಿದ್ದಾಗೆ ಮೀನಾಕ್ಷಿ ಅವರೇ, ಕನಿಕಾ ಸುಮ್ಮನೆ ಮಾತಾಡಬೇಡ, ಅವ್ರು ಹೇಳ್ತಿದಾರಲ್ವಾ ಅವ್ರಿಗಾಗೋ ಜಾಗದಲ್ಲಿ ಮದುವೆ ಮಾಡಿ ಕೊಡ್ತೀನಿ ಅಂತ, ಸುಮ್ಮನೆ ಬಾ ನಡಿ ಹೋಗೋಣ ಅಂತ ಹೇಳಿ ಹೊರಟ್ಬಿಡ್ತಾರೆ. ತದನಂತರ ಇಲ್ಲಿ ಕುಸುಮ ಅವರು ಹಾಗೆ ಪೂಜಾ ಇಬ್ಬರು ಕೂಡ ಸುನಂದ್ ಅವರ ತರಾಟೆಗೆ ತಗೋತಿದ್ದಾರೆ. ಏನ್ರಿ ಸುನಂದ್ ಅವರೇ, ನಿಮ್ಗೇನು ಅರ್ಥ ಆಗಲ್ವಾ? ಒಂದೊಂದು ಕಾರ್ಡ್ಗೆ ಎಷ್ಟಾಗುತ್ತೆ ಅಂತ ಗೊತ್ತಿದೆಯಾ ನಿಮಗೆ? ನೂರಿಪ್ಪತ್ತು ರೂಪಾಯಿ ಮಿನಿಮಮ್ ಆಗುತ್ತೆ ಅಂತ ಕಾರ್ಡ್ಗೆಲ್ಲ ಯಾಕ್ರಿ ಒಪ್ಕೊಂಡ್ರಿ, ಏನು ಕೇಳಿದ್ರು ಮಾಡ್ಕೊಡ್ತೀವಿ ಅಂತ ಹೇಳ್ತಿರಲ್ಲ ಅಂತಿದ್ದಾರೆ. ಈ ಕಡೆ ಪೂಜಾ ಕೂಡ ಅದನ್ನೇ ಹೇಳ್ತಿದ್ದಾಳೆ, ಏನಮ್ಮ ಅಕ್ಕಂಗೆ ಕಷ್ಟ ಆಗೋದಿಲ್ವಾ, ಈ ರೀತಿ ಎಲ್ಲವನ್ನ ಕೂಡ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ಯಲ್ಲ ಅಂದಾಗ ಯಾಕೆ ಭಾಗ್ಯ ನಿನ್ನಿಂದ ಮಾಡೋಕ್ಕಾಗಲ್ವಾ, ಮದುವೆ ಮಾಡಿಕೊಡ್ಬೇಕು ಅಂದಮೇಲೆ ಇದೆಲ್ಲ ಮಾಡಿಕೊಡ್ಬೇಕು ಅಂತ ಇರತ್ತಲ್ವಾ, ಜೊತೆಗೆ ನೀನು ಕೂಡ ನನ್ನ ನಿನ್ನ ತಂಗಿ ಮದುವೆನ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿಲ್ವಾ ಅಂತದಾಗ ಏನೂ ಯೋಚನೆ ಮಾಡಬೇಡಮ್ಮ, ಖಂಡಿತ ಮಾಡಿಕೊಡೋಣ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಕನ್ಯಕಾ ಕಾರಲ್ಲಿ ಹೋಗ್ಬೇಕಿದ್ರೆ ಏನಾಗ್ತಾ ಇದಲ್ಲ, ನೀವು ಯಾಕೆ ನನ್ನನ್ನು ಸುಮ್ಮನಿರ್ಸಿದ್ರಿ, ನಿಜವಾಗ್ಲೂ ನೀವು ಈ ರೀತಿ ನನ್ನ ಸುಮ್ಮನಿರ್ಸಿದ್ದು ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ ಅಂತ ಹೇಳಿ ಕನ್ಯಕಾ ಹೇಳಿದಾಗ ಮೀನಾಕ್ಷಿ ಅವರು ಬಿಟ್ಟು ಹಿಡಿಬೇಕು ಅಂತಾರೆ. ನೀನು ಈ ರೀತಿ ಆತ್ರಕ್ಕೆ ಪಟ್ಟರೆ ಆಗೋದಿಲ್ಲ, ಖಂಡಿತವಾಗ್ಲೂ ಕೂಡ ಸಾವಧಾನವಾಗಿ ಕೆಲಸ ಮಾಡಬೇಕಾಗುತ್ತೆ, ನಿನಗೆ ನನ್ನ ಪ್ಲ್ಯಾನ್ ಏನು ಅನ್ನೋದು ಗೊತ್ತಿಲ್ಲ, ಖಂಡಿತ ಗೊತ್ತಾಗತ್ತೆ, ನೋಡ್ತಾ ಇರು ಅಂತ ಹೇಳಿ ಮೀನಾಕ್ಷಿ ಹೇಳ್ತಾರೆ. ಇತ್ತ ಕಡೆ ತಾಂಡವ ಮತ್ತು ಇಲ್ಲಿ ಆದೀಶ್ವರ್ ಇಬ್ಬರು ಕೂಡ ದಿನೇ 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 ಮತ್ತಷ್ಟು ಮತ್ತಷ್ಟು ಕ್ಲೋಸ್ ಆಗ್ತಿದ್ದಾರೆ. ಈ ಕಡೆ ಆದೀಶ್ವರ್ ಕೂಡ ತಾಂಡವರ ಒಂದು ಐಡಿಯಾಸನ್ನು ಹೊಗಳುತ್ತಿದ್ದಾರೆ. ಸೂಪರ್ವಾಗಿತ್ತು ಆ ಐಡಿಯಾ ಈ ಐಡಿಯಾ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲೂ ಸರ್ ಅಂತ ಹೇಳಿ ತಾಂಡವ ಹೇಳ್ತಿದ್ದಾಗೆ ಸರ್ ಅಂತಿದ್ರ ಬ್ರೋ ಅಂತ ಹೇಳಬೇಕು ಅಂತ ಆದೀಶ್ವರ್ ಹೇಳ್ತಾರೆ. ಖಂಡಿತ ಬ್ರೋ, ನಿಜವಾಗ್ಲೂ ನಿಮ್ಮಂಥವ್ರು ನನ್ನ ಕೈ ಹಿಡಿದಿದ್ದು ತುಂಬಾ ಖುಷಿ ಆಗ್ತದೆ, ನಿಮ್ಮಂಥವ್ರು ಇನ್ವೆಸ್ಟ್ ಮಾಡಕ್ಕೆ ಬಂದಿದ್ದು ನನ್ನ ಐಡಿಯಾನ ಮೆಚ್ಕೊಂಡಿದ್ದು ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ನಾನು ನಿಮ್ಮನ್ನು ಯಾಕೆ ಆಫೀಸ್ಗೆ ಕರ್ಕೊಂಡು ಹೋಗ್ತಿಲ್ಲ ಗೊತ್ತಾ? ನೀವು ಯಾವಾಗಲೂ ಹೇಳ್ತಿದ್ರಲ್ವ ಮತ್ತೊಬ್ಬರು ಕೈ ಕೆಳಗಡೆ ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಡುವುದಿಲ್ಲ ಅಂತ, ಅದಕ್ಕೋಸ್ಕರ ನೀವೇ ನಿಮ್ಮ ಆಫೀಸನ್ನು ನಡೆಸಬೇಕು ಅನ್ನೋ ಕಾರಣಕ್ಕೆ ನಾನು ನಿಮ್ಮನ್ನು ಆಫೀಸ್ಗೆ ಕರ್ಕೊಂಡು ಹೋಗ್ತಿಲ್ಲ ಅಂದಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ನಿಜವಾಗ್ಲೂ ನಾನು ನಿಮ್ಮ ಒಂದು ಈ ಮಾತಿಗೆ ಫ್ಯಾನ್ ಆಗಿಬಿಟ್ಟೆ ಸರ್. ನನಗೆ ನೋವಾಗಬಾರ್ದು, ನಾನು ಯಾರ ಕೈ ಕೆಳಗಡೆಗೂ ಇರಬಾರ್ದು ಅಂತ ಯೋಚನೆ ಮಾಡ್ತಿದ್ರಲ್ವ, ನಿಜವಾಗ್ಲೂ ನಿಮ್ಮಂಥವ್ರು ನಂಗೆ ಸಿಕ್ಕಿರೋದು ನಿಜವಾಗ್ಲೂ ನನ್ನ ಪುಣ್ಯ ಅಂತ ತಾಂಡವ್ ಹೇಳ್ತಾರೆ. ಜೊತೆಗೆ ಈ ರೀತಿ ಎಲ್ಲ ಫ್ಯಾನ್ ಅದು ಇದು ಅಂತೆಲ್ಲ ಯೂಸ್ ಮಾಡಬೇಡಿ ವರ್ಡ್ಸ್ನ ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ನಿಜವಾಗ್ಲೂ ಸರ್ ಒಂದು ವಿಷಯ ಗೊತ್ತಿದೆಯಾ, ನನ್ನ ಫಸ್ಟ್ ವೈಫಿಂದ ನಾನು ಎಷ್ಟು ಅವಮಾನಕ್ಕೆ ಒಳಗಾಗಿದ್ದೀನಿ ಗೊತ್ತಾ? ನನ್ನ ಬಾಸ್, ಕೆಲಸದವರು, ಜೊತೆಲಿರೋರು ಎಲ್ಲರೂ ಕೂಡ ಅವಮಾನ ಮಾಡಿದ್ದಾರೆ. ಅವಳಿಂದ ನನಗೆ ಕೆಲಸ ಸಿಕ್ತು ಅಂತ ಕೆಲಸದಲ್ಲಿ ಯಾಕೆ ಇರಬೇಕು ಅಂತ ಯೋಚನೆ ಮಾಡಿದ ಕೆಲಸನೇ ಬಿಟ್ಟು ಬಂದೆ ನಾನು. ಆ ನಂತರ ನೀವು ನನ್ನ ಕೈ ಹಿಡಿತಾ ಇದ್ದೀರಾ. ನಿಜವಾಗ್ಲೂ ಒಂದು ಸತ್ಯ ಗೊತ್ತಾ ಸರ್, ಕೆಲವೊಮ್ಮೆ ನಾವು ರೂಟ್ ಕಾಸ್ನೇ ಕಟ್ ಮಾಡಬೇಕಾಗತ್ತೆ, ಕೆಲವೊಮ್ಮೆ ಯೋಚನೆ ಮಾಡಬೇಕು ರೂಟ್ ಕಾಸ್ ಯಾವುದು ಅಂತ. ಈಗ ನನ್ನ ಹೆಂಡತಿ ನನಗೆ ಕೆಲಸ ಕೊಡಿಸಿದ್ದು, ಆ ಕಾಸ್ನೇ ನಾನು ಎಲ್ಲ ಮಾಡಿಬಿಟ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತಲ್ವ ಅಂತ ಹೇಳಿ ತಾಂಡವ್ ಹೇಳಿದಾಗ ಕರೆಕ್ಟ್ ಅಲ್ವಾ, ರೂಟ್ ಕಾಸ್ ಮತ್ತೊಮ್ಮೆ ಹೇಳಿ ಅಂತ ಆದೀಶ್ವರ್ ಅದ್ರ ಬಗ್ಗೆ ಕ್ಲಾರಿಟಿ ತಗೋತಾರೆ. ಖಂಡಿತವಾಗ್ಲೂ ಕೂಡ ರೂಟ್ ಕಾಸ್ನೇ ಕಟ್ ಮಾಡಬೇಕು ಅಂತ ಆದೀಶ್ವರ್ ಅಂದ್ಕೊಂಡಿದ್ದೆ. ಇಲ್ಲಿ ಕನಿಕಾ ಮತ್ತು ಮೀನಾಕ್ಷಿಗೆ ಕಾಲ್ ಮಾಡ್ತಾರೆ. ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ, ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ರೂಟ್ ಕಾಸ್ನೇ ಕಟ್ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ನೋಡ್ತಾರಿ ಏನು ಮಾಡ್ತೀನಿ ಅಂತ ಆದೀಶ್ವರಿ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಕನಿಕಾಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ, ಏನು ಏನು ಹೇಳ್ತಿದ್ದಾನೆ ಬ್ರೋ ಅಂತ ಹೇಳಿ. ಖಂಡಿತ ಅವ್ನು ಏನು ಮಾಡ್ತಾನೆ ನೋಡೋಣ, ಖಂಡಿತವಾಗ್ಲೂ ಇವತ್ತು ಬಂದು ಅಪ್ಪನ ಜೊತೆ ಮಾತಾಡ್ತೀನಿ ಅಂದಿದ್ದಾನೆ, ನಾವು ಎಲ್ಲರೂ ಕೂಡ ಅಣ್ಣನ ಜೊತೆ ಮಾತಾಡೋಣ ಅಂತ ಮೀನಾಕ್ಷಿ ಹೇಳಿ ಈಗ ನೀನು ಒಂದು ಕೆಲಸ ಮಾಡು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅತ್ತ ಕಡೆ ಭಾಗ್ಯ ಕಾರ್ಡನ್ನು ತೊಗೊಂಡು ಬರ್ತಾರೆ. ಕಾರ್ಡಂತೂ ತುಂಬ ಚೆನ್ನಾಗಿರುತ್ತೆ, ಮನೆ ಮಕ್ಕಳೆಲ್ಲ ಕಾರ್ಡ್ ನೋಡಿ ತುಂಬಾ ಖುಷಿ ಮಾಡ್ತಾರೆ. ಜೊತೆಗೆ ಭಾಗ್ಯಗೂ ಭಾಗ್ಯ ಕೂಡ ಕಾಲ್ ಮಾಡಿದೆ, ಕಾರ್ಡ್ ರೆಡಿ ಆಗಿದೆ, ನಿಮಗೆ ಕಳಿಸ್ಕೊಟ್ಟಿದ್ದೀನಿ ಹೇಗಿದೆ ಅಂತ ಕೇಳಿರ್ತಾರೆ. ಮೀನಾಕ್ಷಿ ಕೂಡ ತುಂಬ ಚೆನ್ನಾಗಿದೆ ಭಾಗ್ಯ ಅಂತ ಒಪ್ಕೊಂಡಿರ್ತಾರೆ, ಫೈನಲ್ ಮಾಡುವ ಅಂತ. ಅದೇ ಅದನ್ನೇ ಫೈನಲ್ ಮಾಡುವ ಅಂದಿರ್ತಾರೆ. ನಂತರ ಕನಿಕಾ ಹತ್ರ ನೀನು ಆ ಒಂದು ಕಾರ್ಡ್ ಮಾಡ್ತಿರೋರ್ಗೆ ಕಾಲ್ ಮಾಡಿದ್ದೆ, ವೆನ್ಯೂನ ಚೇಂಜ್ ಮಾಡಿಬಿಡು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕನಿಕಾ ಕಾಲ್ ಮಾಡಿದ್ದೆ, ನಾವು ಹುಡುಗನ ಮನೆಯಿಂದ ಕಾಲ್ ಮಾಡ್ತಿರೋದು, ಈಗಷ್ಟೇ ನೀವು ಒಂದು ಕಾರ್ಡ್ ಮಾಡಿಕೊಟ್ಟಿದ್ರಲ್ವ, ಅದರಲ್ಲಿ ಒಂದಿಷ್ಟು ಚೇಂಜಸ್ ಆಗಬೇಕಾಗಿದೆ, ನಮ್ಮ ಕಡೆಯಿಂದ ಚೇಂಜಸ್ ಮಾಡಿ ಅಂತ ಹೇಳಿ ಚೇಂಜ್ ಮಾಡಿಸ್ತಿದ್ದಾರೆ. ಅತ್ತೆ ನೀವಂತೂ ಸೂಪರ್ ಅತ್ತೆ, ಈ ಇಂಟೆನ್ಷನ್ ಇಟ್ಕೊಂಡು ಇಷ್ಟೆಲ್ಲ ಮಾಡಿದ್ರ ವಾವ್ ಅತ್ತೆ ನೀವು ಅಂತ ಹೇಳಿ ಕನಿಕಾ ಅತ್ತೆನ ಹೊಗಳಿದ್ದೇ ಹೊಗಳಿದ್ದು. ಮನೆಗೆ ಬರ್ತಾರೆ ಇಲ್ಲಿ ತಾಂಡವ್ ಅವರು. ತಾಂಡವ್ ಅವರು ಮನೆಗೆ ಬರ್ತದಾಗೆ ಶ್ರೇಷ್ಠ ಹತ್ರ ಫುಲ್ ಕೊಂಡಾಡ್ತಿದ್ದಾರೆ ಆದೀಶ್ವರನ. ಜೊತೆಗೆ ಅವರು ಎಷ್ಟು ಒಳ್ಳೆಯವರು ಗೊತ್ತಾ, ನನ್ನ ಅವರ ಬಾಂಡ್ ಎಷ್ಟು ದಿನೇ ದಿನ ಮ್ಯಾಚ್ ಆಗ್ತಿದೆ ಗೊತ್ತಾ, ಎಷ್ಟು ಕ್ಲೋಸ್ ಆಗ್ತಿದ್ದೀವಿ ಗೊತ್ತಾ ಅಂದಾಗ ಅವ್ರು ಯಾಕೆ ನಿನಗೆ ಇಷ್ಟೊಂದು ಫಾಸ್ಟಾಗಿ ನಿನಗೆ ಹೆಲ್ಪ್ ಮಾಡಬೇಕು ಅಂತ ಅನ್ಕೋತಿದ್ದಾರೆ ಅಂತ ಶ್ರೇಷ್ಠ ಕೇಳಿದಾಗ ನಿನಗೆ ಅನುಮಾನ ಅಲ್ವಾ, ನೀನು ಕ್ಯಾನ್ಸಲ್ ಮಾಡಿದ ಐಡಿಯಾನ ಅವ್ರು ಒಪ್ಕೊಂಡ್ರು ಅಂತ ನಿನಗೆ ಜೆಲಸ್ ಆಗ್ತದೆ ಹಾಗೆ ಹೀಗೆ ಅಂತ ತಾಂಡವ್ ರೇಗ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಅದು ಹಾಗಲ್ಲ ತಾಂಡವ್, ಅವ್ರು ಯಾರು ಏನು ಅಂತ ಅಂತ ಕೇಳಿದಾಗ ಖಂಡಿತ ಮನೆ ಕರಿತೀನಿ, ಆಗ ನಿನಗೆ ಗೊತ್ತಾಗುತ್ತೆ ಅವ್ರು ಯಾರು ಏನು ಅಂತ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿದ್ದಾರೆ. ತದನಂತರ ಮನೆಗೆ ಹೋಗ್ತಿದ್ದಾರೆ. ಮನೆಗೆ ಹೋಗ್ತಿದ್ದಾಗೆ ಆದೀಶ್ವರ್ ಅವರ ತಂದೆ ಹತ್ರ ಮಾತಾಡಬೇಕು ಅಂತ ಹೋಗ್ತಾರೆ.
ರೂಟ್ ಕಾಸ್ನೇ ಕಟ್ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಈ ಮದುವೆ ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತ ಹೇಳಿ ಆದೀಶ್ವರ್ ಕಾಮತ್ ಹತ್ರ ಹೇಳಿದಾಗ ಕಾಮತ್ ಏನು ಮಾತಾಡ್ತಿದ್ಯಾ ಆದಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಸೋಕ್ಕಾಗೋದಿಲ್ಲ ನೀನು ಅಂತ ಹೇಳ್ತಾರೆ. ಇಲ್ಲಪ್ಪ, ನನ್ನ ಹತ್ರ ಒಂದು ಐಡಿಯಾ ಇದೆ, ನಾನು ಹೇಳಿದ ಮಾತನ್ನ ನೀವು ನಂಬ್ತಿಲ್ವಾ ನಂಬ್ತಿಲ್ಲ ಅಲ್ವಾ, ಅದೇ ಕಾರಣಕ್ಕೆ ಈ ಒಂದು ರೀತಿಯಾಗಿ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಭಾಗ್ಯ ಮತ್ತು ಪೂಜಾ ದುಡ್ಡಿಗೋಸ್ಕರ ಕಿಶುನಿಂದ ಬಿದ್ದಿರೋದು ಅಂತ ಅಂತ ಹೇಳಿ ಒಂದು ಪಕ್ಕಾ ಪ್ಲ್ಯಾನನ್ನು ಹೇಳ್ತಾರೆ. ಈ ಕಡೆ ಅಪ್ಪ ಕೂಡ ಅದಕ್ಕೆ ಒಪ್ಕೋತಾರೆ. ಫೈನಲಿ ಬೆಳಗ್ಗೆ ಆಗ್ತಿದ್ದಾಗೆ ಪೂಜಾ ಫ್ಯಾಮಿಲಿ, ಭಾಗ್ಯ ಎಲ್ಲರನ್ನ ಕೂಡ ಮನೆ ಕರೆಸಿದ್ದಾರೆ. ಜೊತೆಗೆ ಲಾಯರ್ಗಳು ಕೂಡ ಮನೆಗೆ ಹಾಜರಾಗಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಬರ್ತದಾಗೆ ಕುಸುಮ ಸುನಂದ್ ಅವ್ರು ಕೂಡ ಬಂದಿದ್ದಾರೆ. ಈ ಕಡೆ ಲಾಯರ್ನ ವಿಲ್ ಓದಿ ಅಂತ ಹೇಳಿ ಕಾಮತ್ ಹೇಳ್ತಿದ್ದಾರೆ. ವಿಲ್ ಓದ್ತಿದ್ದಾಗೆ ತನ್ನ ಇಡೀ ಆಸ್ತಿಯನ್ನ ತಂಗಿ ಮಕ್ಕಳು ಎಲ್ಲರ ಹೆಸರಿಗೂ ಕೂಡ ಬರ್ತಿದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಕಿಶನ್ ಹೆಸರಿಗೆ ಆಸ್ತಿಯನ್ನ ಬರ್ದಿಲ್ಲ. ಅದೇ ರೀತಿಯಾಗಿ ವಿಲ್ಲನ್ನ ಬರ್ಸಿದ್ದಾರೆ ಕಾಮತ್ ಅವರು. ಅದನ್ನ ಇಲ್ಲಿ ಲಾಯರ್ಗಳು ಕೂಡ ಓದ್ತಿದ್ದಾರೆ, ಕಿಶನ್ ಹೆಸರಿಗೆ ಯಾವುದೇ ರೀತಿಯ ಆಸ್ತಿ ಇಲ್ಲ ಅಂತ ಹೇಳಿ. ಈ ಮಾತು ಕೇಳಿ ಭಾಗ್ಯ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಇಲ್ಲಿ ಆದೀಶ್ವರ್ ಭಾಗ್ಯನೇ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ಕಾಮತ್ ಅವರು ಕೂಡ ಕಿಶನ್ ಸೈನ್ ಮಾಡು ಅಂತ ಹೇಳಿ ಸಿಗ್ನೇಚರ್ ಮಾಡಿಸ್ತಿದ್ದಾರೆ. ಇಲ್ಲಿ ಕಿಶನ್ ಕೂಡ ಸೈನ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಫ್ಯಾಮಿಲಿ ದುಡ್ಡುಗೋಸ್ಕರ ಬಂದಿದ್ದು ಅನ್ನೋದನ್ನ ಸಾಬೀತುಪಡಿಸೋದ್ರಲ್ಲಿ ಆದೀಶ್ವರ್ ಖಂಡಿತ ಸೋಲ್ತಾರೆ. ಭಾಗ್ಯಗೆ ಬೇಕಿರೋದು ಒಂದು ಒಳ್ಳೆಯ ಹುಡುಗ, ಅವನು ಅವನ ಕಾಲ ಮೇಲೆ ನಿಂತು ಹೆಂಡತಿನ ಸಾಕ್ತಾನೆ ಅನ್ನೋ ಚೈತನ್ಯ ಅವನಿಗಿದೆ. ಅಂಥದ್ದನ್ನ ನೋಡಿ ನಾವು ಅವನನ್ನ ಒಪ್ಕೊಂಡಿದ್ದು ಅನ್ನೋದನ್ನ ಭಾಗ್ಯ ಕಾಮತ್ ಹಾಗೆ ಆದಿ ಇಡೀ ಫ್ಯಾಮಿಲಿ ಮುಂದೆ ಪೋಟ್ರೆ ಮಾಡ್ತಿದ್ದಾರೆ. ಇದ್ರ ಮುಖಾಂತರ ಭಾಗ್ಯ ಫ್ಯಾಮಿಲಿ ದುಡ್ಡುಗೋಸ್ಕರ ಹಿಂದೆ ಬಿದ್ದಿಲ್ಲ ಅನ್ನೋದು ಆದೀಶ್ವರ್ಗೆ ಗೊತ್ತಾಗಿದೆ. ನಿಜವಾಗ್ಲೂ ಭಾಗ್ಯ ಗುಣಕ್ಕೆ ಫಿದಾ ಆಗ್ತಿದ್ದಾರೆ. ಹಾಗಿದ್ರೆ ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.